ನಮಸ್ಕಾರ ರೈತ ಬಂಧುವರಿಗೆ ಹಾಗೂ ನನ್ನ ಎಲ್ಲ ಪ್ರಿಯ ವೀಕ್ಷಕರಿಗೆ. ಇವತ್ತು ನಾನು ದೇವರಗುಡ್ಡ ಜ ಜಾತ್ರೆ ಒಳಗೆ ಬಂದಿದ್ದೀನಿ. ಇವತ್ತು ದೇವರಗುಡ್ಡ ಜಾತ್ರೆ ಶುರುವಾಗಿ ಆಗೈತಿ. ದನಗಳನ್ನು ಕೂಡ್ಲಿಕತ್ತವು. ಒಳ್ಳೆ ಜಾನುವಾರುಗಳು ಬಂದವು ಇವತ್ತು. ಇವಾಗ ಸೇರ್ಲಿಕ್ಕತ್ತೈತಿ ದನಗಳು, ಇನ್ನೂ ಬರೋದ್ರಾಗ ಐತಿ ದನಗಳು. ದೊಡ್ಡ ಪ್ರಮಾಣದೊಳಗೆ ಜಾತ್ರೆ ಕೂಡ್ತೈತಿ. ಯಜಮಾನ್ರ, ಯಾವ್ರಲಿಂತ ಬಂದಿರಿ?
ಭದ್ರಾವತಿ, ಶಿವಮೊಗ್ಗ.
ಶಿವಮೊಗ್ಗ ಭದ್ರಾವತಿಲಿಂತ ಬಂದಿರಿ. ಎಷ್ಟು ಜೋಡಿ ತಂದಿರಣ್ಣ? ಅಷ್ಟು ಎಲ್ಲ ನಿಮ್ಮವ್ರಿ? ಒಂದು ಐವತ್ತು ಜೊತೆ ಹಾಕವ, ಐವತ್ತು ಜೋಡಿ ಆಗ್ತಾವಲ್ರಣ್ಣ? ನೋಡ್ರಿ, ಒಂದು ಭದ್ರಾವತಿಲಿಂತ ಬಂದಾರಂತ ಅನ್ನೋರು. ದೊಡ್ಡ ಡೌನಿ ಐತಿ ಇವ್ರದ್ದು. ಅನ್ನಾರ ಏನು ರೇಟ್ ಹೇಳಿರಿ ಇವಕ್ಕೆ?
ಎಷ್ಟು?
ಇವಕ್ಕೆ ಊರಿಗೆ ಒಂದು ಲಕ್ಷ ಅರವತ್ತೈದು ಸಾವಿರ.
ಒಂದು ಅರವತ್ತೈದು.
ಬಾಯ್ಲಿ ಹೆಂಗದವ್ರಿ ಇವು?
ಇದು ಎರಡಲ್ಲಿದೆ, ಒಂದು ಮಾಡಿಲ್ಲ.
ಎರಡಲ್ಲ ಒಂದು ಇನ್ನೂ ಹಲ್ಲು ಮಾಡಿಲ್ಲ ರೀ. ಫೈನಲ್ ಕೊಡೋದ್ರಿನ?
ಕಡಿಮೆ ಮಾಡ್ತೀವಿ.
ಒಟ್ಟು ಹೆಚ್ಚು ಕಮ್ಮಿ ಆದ್ರೆ ಬಿಡ್ತೀರಿ ವ್ಯಾಪಾರ. ಒಟ್ಟು ನಿಮ್ಮ ಮೊಬೈಲ್ ನಂಬರ್ ಹೇಳ್ರಣ್ಣ.
ಅಲ್ಲಲ್ಲೇ ಅವ್ರು
ಬಟ್ ಮೊಬೈಲ್ ನಂಬರ್ ಹೇಳ್ರಣ್ಣ.
ನೈನ್ ಸೆವೆನ್ ನಲವತ್ತೈದು ಡಬಲ್ ಜೀರೋ ಇಪ್ಪತ್ತೈದು ಐವತ್ತು.
ತೊಂಬತ್ತೊಂಬತ್ತು ನಲವತ್ತೈದು ಡಬಲ್ ಜೀರೋ ಇಪ್ಪತ್ತೈದು ಐವತ್ತು. ಓಕೆ ರೀ ಅಣ್ಣ, ಇವ್ರನ್ನ ಬೇಕಾದ್ರೆ ಹ್ಞೂ ರೀ ಹೇಳ್ರಿ ಅಣ್ಣ ಇನ್ನೊಂದು number.
ಇನ್ನೊಂದು ನಂಬರ್ ಬೇಕಾ? Nine seven four one six seven double zero one zero
Nine seven four one six seven double zero one zero.
ಅಷ್ಟೇ.
Okay ರೀ ಅಣ್ಣ. ಭದ್ರಾವತಿಲಿಂದ ಬಂದಿರಿ ಅಲ್ರ?
ಹಾಂ, ಭದ್ರಾವತಿ ಬನ್ನಿ.
ಭದ್ರಾವತಿ ಅಂತ ಬಂದಾರ ಅಣ್ಣರು. ಒಳ್ಳೆಯ ಜಾನುವಾರುಗಳದು ಇವ್ರ ಹತ್ರ. ಯಾರಾದರೂ ರೈತರು ಬೇಕಾದವ್ರನ್ನೇ ಇವ್ರನ್ನ ಸ ಕರೆ ಮಾಡಿಬಿಟ್ಟು ಸಂಪರ್ಕ ಮಾಡ್ಬೋದು. ಹೂಡ್ಲಿಕ್ಕೆಲ್ಲ ಗ್ಯಾರಂಟಿ ಅದಾವಲ್ರಣ್ಣ?
ಹಾಂ, ಗ್ಯಾರಂಟಿ ಇದೆ.
ಹಾಂ, ಇವ್ರಿಗೆ ಹ್ಞೂ ರೀ, ಹುಡ್ಕೊಂಡು ಇಲ್ಲ ಅಂತ ಹೇಳ್ತಾರೆ ಅಣ್ಣವ್ರು.
ಹುಡ್ಕೊಂಡು ಹೋಗ್ಲಿ.
ಸಂಪರ್ಕಿಸ್ಬೋದು ಅವ್ರು. ಒಳ್ಳೆ ಜಾತಿಯಲ್ಲಿರ್ತಕ್ಕಂಥ ಕರುಗಳು.
वो
ಯಜಮಾನ್ರ, ಯಾವ ಊರ್ಲಿಂದ ಬಂದಿರಿ? ಯಾವ ಊರ್ಲಿಂದ ಬಂದಿರಣ್ಣ? ಬ್ಯಾಡಗಿರಿ. ದೇವ್ರಗುಡ್ಡ ಜಾತ್ರೆಗೆ ಬಂದಿರಾ?
ಹಾಂ,
ಇವಾಗ ಸೇರ್ಲಿಕ್ಕತ್ತಿದ್ರಿ ದನ? ಹ್ಞೂ ರೀ. ಹಾಂ
ನಮ್ಮ
ಹ್ಞೂ ರೀ. ಯಾವ ಊರ್ಲಿಂದ ಬಂದಿರಿ ಯಜಮಾನ್ರ?
ಈಗ ಮೈಸೂರಿಂದ ಬಂದವಿ.
ಮೈಸೂರ್ಲಿಂದ ಬಂದಿರಿ. ಏನು ರೇಟ್ ಹೇಳಿರಿ ಊರಿಗೆ?
ಇನ್ನೂ ಏನು ಹೇಳಿಲ್ಲ, ಇನ್ ಮ್ಯಾಲ ಚಾಲೂ ರೇಟ್.
ಇನ್ನು ಹೇಳಿಲ್ಲ, ಇನ್ನು ಮೇಲೆ ಸ್ಟಾರ್ಟ್ ಆಗತೈತಿ ರೀ. ಮೊಬೈಲ್ ನಂಬರ್ ಹೇಳ್ರಿ ನಿಮ್ಮದು ದೊಡ್ಡ.
ನಮ್ಮ ಮೊಬೈಲ್ ನಂಬರ್
ಹ್ಞೂ ಒಳ್ಳೆ ಜಾತಿಯಲ್ಲಿರ್ತಕ್ಕಂಥ ಕರ ಇದು.
ಅಡ್ಡಿನ ತೋರಿ.
ಇದು ಬೀಜದ ಕರನಾ ರೀ?
ಬಿಜುದ್ದ
ಹಾಂ ಹಾಂ
ಅಲ್ಲ, ಹಚ್ಚಿಲ್ಲ ಇನ್ನ.
ಹಾಂ ರೀ.
ಅರಿವಿ ಅರಿವಿ ಹಂಗೆ ಹಾಕಿಂದಲ್ಲ ನಾನು ಬರೀ.
ಅನ್ನಾರ ಏನು ರೇಟ್ ಹೇಳಿರಿ ಇವಕ್ಕ? ಏನು ಹೇಳ್ರಿ ಯಜಮಾನ್ರ? ಫೈನಲ್ ಕೊಡೋದ್ರಿ? ಒಂದು ಒಂದು ಇಪ್ಪತ್ತೆರಡು ಹೇಳ್ಯಾರ ರೀ. ಹ್ಞೂ ರೀ ಹ್ಞೂ ರೀ. ಯಾವ ಊರ್ಲಿಂದ ಬಂದಿರಿ ಯಜಮಾನ್ರ? ಯಾವ ಊರ್ಲಿಂದ ಬಂದಿರಿ? ಹಾವೇರಿ. ಬಾಯ್ಲಿ ಹೆಂಗದವ್ರಿ ಕರುಗಳು?
ಹಲ್ಲು ಹಚ್ಚಿಲ್ರಿ ಅಡ.
ಇನ್ನೂ ಹಲ್ಲು ಮಾಡಿಲ್ಲ ರೀ. ಓಕೆ ರೀ ಅಣ್ಣ. ನೋಡ್ರಿ, ಇವು ಇನ್ನೂ ಆಡು ಹಲ್ಲು ಮಾಡಿಲ್ಲ ಅಂತ. ವ್ಯಾಪಾರ ನಡ್ಲಾಕಂತವ್ರಿ?
ಇನ್ನೂ ಇಲ್ರಿ.
ಹ್ಞೂ ರೀ. ಕೇಳಾಡಕಂತಾರ ರೀ.
ಹೇಳಕತ್ತೇವೆ.
ಹ್ಞೂ ರೀ ಹ್ಞೂ ರೀ. ನಿಮ್ಮ ಹಾವೇರಿ ಅಂದ್ರಲ್ಲ ನಿಮ್ದು? ಹ್ಞೂ ರೀ. ಸರಿ, ದೇವರಗುಡ್ಡ ಜಾತ್ರೆ ಒಳಗೆ ಸಾಕಷ್ಟು ಜನಸಾಗರವೇ ಹರಿದು ಬರ್ತಿದೆ ಜಾನುವಾರು ಜಾತ್ರೆ ನೋಡಲಿಕ್ಕೆ.
ಏನು ಕೇಳ್ತೀವಿ ರಾಮ ರಾಮ ನಿಮ್ಗೆ ಆಗತ್ತ ಕೆಲಸ? ನಾನು ಹೇಳ್ದಷ್ಟ ಕೊಟ್ಟ ಕೇಳ್ಸ. ಹಾ, ಏನಣ್ಣ? ಇಲ್ಲಿ ಗಂಟೆ ಆಯ್ತಣ್ಣ.
ವ್ಯಾಪಾರ ಕೇಳಲಿಕ್ಕತ್ತಾರ.
ಪೂರ್ತಿ ಒರಿಜಿನಲ್ ಹೇಳ. ಕೆಟ್ಟಿಗೆ ಗಳಿಗೆ ಏನ್ ತರ ಬೇಕಾದ್ ಬಿಡ್ಕೊಂಡು ಆಮೇಲೆ ಬೇಕಾದ ಯಾವ ನೀ ಅಂತ ಮಾತ ಊಟ ಹೋಗೋಣ ಅಣ್ಣ. ಅಣ್ಣ, ನಿಂಗೆ ಊಟ ಹೋಗೋಣ. ಊಟದ ಮೇಲೆ ಕೈ ತೆಗೋಣ.
ಇಲ್ಲ ಇಲ್ಲ ಇಲ್ಲ. ಹಾಂ, ವ್ಯಾಪಾರ ಕೇಳಲಿಕ್ಕತ್ತಾರ.
ಕೇಳೋಣ.
ಹಾಂ, ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ ಒಟ್ಟು.
ನಮ್ಮ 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 ಮೊಬೈಲ್ ನಂಬರ್ ಅಣ್ಣ eight zero seven three double five six two nine six.
ಹಾಂ, eight zero seven three double five six two nine six. Devaraguddda ಜಾತ್ರೆಗೆ ಬಂದಿರಲ್ಲ, ಈಗ ಬಂದ್ವಾ?
ಹ್ಞೂ ಅಣ್ಣ. ಹ್ಞೂ ಅಣ್ಣ, ಬೆಳಗ್ಗೆ ಬಂದವಣ್ಣ ಐದು ಗಂಟೆಗೆ.
ಬೆಳಗ್ಗೆ ಬಂದವಲ್ರ.
ಹ್ಞೂ ಹ್ಞೂ ಅಣ್ಣ, ಇವತ್ತು ಕೂಡ್ಲಿಕ್ಕೆ ಅಣ್ಣ.
ಇವಾಗ ಕೂಡ್ಲಿಕ್ಕತ್ತೈತಲ್ರಿ ದನಗಳು? ಸರಿ, ಓಕೆ. ತಮ್ಮ ಹೆಸರಣ್ಣ?
ನಮ್ಮ ಹೆಸರು ಗೋವಿಂದರಾಜ್ ಅಂತ ಅಣ್ಣ.
ಗೋವಿಂದರಾಜ್. ಯಾವ ಊರ್ಲಿಂದ ಬಂದಿರಣ್ಣ?
ಅಣ್ಣ, ನಾವು ತುಮಕೂರಿಂದ ಬಂದಿದ್ದೇವೆ.
ತುಮಕೂರಿಂದ ಬಂದಿದ್ದೀರಾ.
ಹ್ಞೂ ಅಣ್ಣ.
ಓಕೆ ನೋಡ್ರಿ, ನಾವು ಇವತ್ತು ದೇವರಗುಡ್ಡ ಜಾತ್ರೆಗೆ ಬಂದೀವಿ. ಇವತ್ತು ಜಾನುವಾರುಗಳು ಸಖತ್ತಾಗಿ ಕೂಡ್ಯಾವಲ್ಲ, ಒಳ್ಳೆ ಜಾನುವಾರುಗಳು ಕೂಡ್ಯಾವು. ಒಂದೊಂದು ಡವಣಿಯಲ್ಲಿ ಐವತ್ತು ಅರವತ್ತು ಜೊತೆಗಳು ಕೂಡಿದವು. ಇವತ್ತೊಂದು ದಿವಸ ಬರೀ ಎತ್ತುಗಳು ತೋರಿಸೋದಾಗತ್ತೆ. ಸಾಯಂಕಾಲ ಅಥವಾ ನಾಳೆ ಅಪ್ಲೋಡ್ ಆಗ್ತೈತೆ ನೋಡ್ರಿ. ನಂಗೆ ಟೈಮ್ ಸಿಕ್ಕರೆ ಸಾಯಂಕಾಲ ಮಾಡ್ತೀನಿ ರೀ, ಇಲ್ಲ ಅಂದ್ರೆ ನಾಳೆ ಬೆಳಿಗ್ಗೆ ಅಪ್ಲೋಡ್ ಆಗಿರ್ತೈತೆ ರೀ. ನೋಡಿರಿ, javaari ಹೋರಿ ಒಳ್ಳೆ ಜೋಡಿ. ಯಾವಾಗ ಬಂದ್ರಿಪ್ಪ?
ಈಗ ಬಂದ್ವಿ.
ಈಗ ಬಂದ್ರಾ? ಆರಾಮದಿರಪ್ಪ?
ಹಾ, ಆರಾಮ್ ರೀ.
ಇವು ಅಮರಾವತಿ ಏನು ರೇಟ್ ಹೇಳಿರಿ?
ಒಂದು ಇಪ್ಪತ್ತೈದು ಹೇಳಿವ್ರಿ.
ಒಂದು ಲಕ್ಷ ಇಪ್ಪತ್ತೈದು ಸಾವಿರ. ಫೈನಲ್ ಕೊಡೋದ್ರಿ?
ಹೆಚ್ಚು ಕಡಿಮೆ ಕೊಡ್ಬೇಕ್ರಿ ಬಂದ್ರೆ.
ಒಂದು ಸ್ವಲ್ಪ ವ್ಯಾಪಾರ ಹೆಚ್ಚು ಕಮ್ಮಿ ನಿಂತ್ರೆ ಕೊಡ್ತೀರಿ?
ಹಾಂ,
ಹ್ಞೂ ರೀ. ಎಷ್ಟು ಜೋಡಿ ತಂದಿರಿ ಇವತ್ತು?
ಇವತ್ತು ನಾಲ್ಕು ಜೊತೆ, ನಾಳೆ ಒಂದು ಆರು ಜೊತೆ ಬರ್ತಾವು, ಇವತ್ತೊಂದು ಆರು ಜೊತೆ ಬರ್ತಾವು.
ಹ್ಞೂ, ಒಟ್ಟು ಒಂದು ಇಪ್ಪತ್ತು ಇಪ್ಪತ್ತೈದು ಜೊತೆ ಆಗ್ತಾವೆ ರೀ.
ಹಾಂ,
ಹ್ಞೂ ರೀ. ಈ ಜೋಡಿಗೆ ಏನು ಹೇಳಿರಿ?
ಒಂದು ಅರವತ್ತೈದು ಹೇಳಿವ್ರಿ.
ಒಂದು ಲಕ್ಷ ಅರವತ್ತು ಸಾವಿರ. ಬಾಯ್ಲಿ ಹೆಂಗೆ ಅದಾವೆ ರೀ ಇವು? ನಾಲ್ಕಲ್ಲ. ಅವು ದೊಡ್ಡ ದೊಡ್ಡ ಅದಾವಲ್ಲ ರೀ, ಆ ಜೋಡಿಗೆ ಏನು ಹೇಳಿರಿ? ಒಂದು ಎಪ್ಪತ್ತು. ಅವು ಬಾಯ್ಲಿ ಹೆಂಗೆ ಅದಾವೆ ರೀ?
ಕಡಿಮೆ
ಕಡೆಯಲ್ಲ. ಫೈನಲ್ ಕೊಡುದ್ರಿ?
ಬಂದು ನಿಂತ್ರೆ ಹೆಚ್ಚು ಕಡಿಮೆ ಮಾಡೋದಿರಿ ಅದು.
ಸ್ವಲ್ಪ ವ್ಯಾಪಾರ ನಿಂದ ವ್ಯಾಪಾರ ವ್ಯಾಪಾರ ನಿಂತ್ರೆ ಹೆಚ್ಚು ಕಮ್ಮಿ ಆಗ್ತಾವೆ ರೀ. ಸ್ವಲ್ಪ ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ ನಾ.
ಎಂಬತ್ತೊಂದು ಇಪ್ಪತ್ತ್ಮೂರು ಜೀರೋ ಎಂಟು ಐವತ್ತೊಂಬತ್ತು ಜೀರೋ ಎಂಟು.
ಎಂಬತ್ತೊಂದು ಇಪ್ಪತ್ತ್ಮೂರು ಜೀರೋ ಎಂಟು ಐವತ್ತೊಂಬತ್ತು ಜೀರೋ ಎಂಟು.
ಹಾಂ, ಆಗ್ತಾವ.
ಹಾಂ, ತಮ್ಮ ಹೆಸರು ರೀ? ಹಾಂ, ತಪ್ಪು. ಏನೋ ಸೌಕರ್ಯ ಮಾಡ್ಯಾರ ಇಲ್ಲೇ ಕಮಿಟಿಲಿಂತ?
ಹ್ಞೂ,
ಏನೇನು ಸೌಕರ್ಯ ಕೊಟ್ಟಾರ್ರಿ?
ನೀರಿಂದ ಐತ್ರಿ, ರಾತ್ರಿ ಲೈಟಿಂದ ಐತಿ.
ನೀರಿನ ಸೌಕರ್ಯ ಐತ್ರಿ, ಲೈಟಿನ ಸೌಕರ್ಯ ಮಾಡ್ಯಾರ?
ಹಾಂ, ಏನು ತೊಂದರೆ ಇಲ್ಲ,
ಹ್ಞೂ ರೀ. ಹಾಂ, ತೊಂದರೆ ಏನಿಲ್ಲ ಅಲ್ರಿ? ಜಾನುವಾರು ತ ತಂದು ತರಲಿಕ್ಕೆ ಅಡ್ಡಿಲ್ಲ.
ಅಡ್ಡಿಲ್ಲ.
ಹ್ಞೂ ರೀ, ಹ್ಞೂ ರೀ. ಸರಿ ರೀ ಅಣ್ಣ. ನೋಡ್ರಿ, ಒಳ್ಳೆ ಒಳ್ಳೆ ಜಾತಿಯಲ್ಲಿರ್ತಕ್ಕಂಥ ಅವ್ರು ಇದಾವು. ಅಣ್ಣಾರ, ಯಾವ ಊರ್ಲಿಂದ ಬಂದಿರಿ? ಮಣ್ ಯಾವ ಗುಂಡೇನಹಳ್ಳಿ. ಎಲ್ಲಿ ಬರ್ತೀರಿ ಇದು? ಮೋಟೆಬೆನ್ನೂರು ಹತ್ರ. ಹ್ಞೂ ರೀ. ಎಷ್ಟು ಜೋಡಿ ತಂದಿರಿ ಎತ್ತುಗಳು? ಎರಡು ಜೋಡಿ. ಏನು ಇವಕ್ಕೆ ಏನು ರೇಟ್ ಹೇಳಿರಿ ಅಣ್ಣ? ಒಂದು ನಲ್ವತ್ತೈದು. ಫೈನಲ್ ಕೊಡೋದ್ರಿ ಇವನ್ನ? ಒಂದು ಇಪ್ಪತ್ತು ಬಂದ್ರೆ ಕೊಡ್ತೀರಿ. ಈ ಕರ್ಗೊಳ್ರಿ ಒಂದು ಲಕ್ಷ ಆಯ್ತು ರೀ. ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಿ? ತೊಂಬತ್ತು. ಅವು ನಿಮ್ಮವ್ರಿ? ಅಲ್ಲ. ಒಟ್ಟು ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
ತೊಂಬತ್ತೇಳು ನಲ್ವತ್ತು ನಲ್ವತ್ತು ನಲ್ವತ್ನಾಲ್ಕು ಹನ್ನೊಂದು ಎಂಬತ್ಮೂರು.
ತೊಂಬತ್ತೇಳು ಎಷ್ಟು? ನಲ್ವತ್ತು ನಲ್ವತ್ನಾಲ್ಕು ಹನ್ನೊಂದು ಎಂಬತ್ತ್ಮೂರು. ಓಕೆ ರೀ.
ಯೂಟ್ಯೂಬ್ ಮಾಡತ್ತೀರಿ?
ಹ್ಞೂ ರೀ. ಅಣ್ಣಾರ, ಇದು ಒಂಟಿ ಐತೆ ಅಕ್ಕಾರ?
ಹ್ಞೂ ರೀ, ಒಂಟಿ ಐತ್ರಿ.
ಜಾತಿ ಒಳಗೆ ಯಾವ ಜಾತಿ ಬರ್ತೀರಿ ಇದು?
ಇದು killari ಮಿಕ್ಸ್ ಐತ್ರಿ.
killari ಮಿಕ್ಸ್ ಐತಲ್ರಿ. ಏನು ರೇಟ್ ಹೇಳಿರಿ ಅಣ್ಣ ಅದಕ್ಕೆ?
ಹ್ಞೂ, ಬೇಕಾರೆ ಇದಕ್ಕೆ ರೀ ಅರವತ್ತೈದು ಸಾವಿರ ಹೇಳತ್ತೀರಿ.
ಅರವತ್ತೈದು ಸಾವಿರ. ಅಲ್ಲಿ ಮಾಡೈತ್ರಿ ಏನೂ ಇಲ್ಲ?
ಹಲ್ಲು ಒಂದು ಹಲ್ಲು ಹುಟ್ಸೈತ್ರಿ.
ಇವಾಗ ಹುಟ್ಸಾಕ ಬಂದೈತ್ರಿ? ಹಾಂ, ಒಂದಲ್ಲ.
ಹ್ಞೂ, ಒಂದು ಹಲ್ಲು ಹುಟ್ಸೈತ್ರಿ.
ಹಾಂ ಹಾಂ ರೀ.
ಹ್ಞೂ,
ಫೈನಲ್ ಕೊಡೋದ್ರಿ ಇದು?
ಫೈನಲ್ ಹೆಚ್ಚು ಕಡಿಮೆ ಕೊಡ್ತಾವ್ರಿ, ಒಂದು ಐವತ್ತು ಐವತ್ತರ ಮಟ ರೀ.
ಹೆಚ್ಚು ಕಮ್ಮಿ ಆದ್ರೆ ಐವತ್ತರ ಮಟ್ಟ ಆದ್ರೆ ಕೊಡ್ತೀರಿ.
ಹ್ಞೂ, ಗ್ಯಾರಂಟಿ ಐತ್ರಿ, ಎರಡು ಕಡೆಗೆ ಓಡ್ತೀವಿ, ಎರಡು ಕಡೆಗೆ.
ಓಡ್ಲಿಕ್ಕೆ ಗ್ಯಾರಂಟಿ ಐತ್ರಿ? ಹಾಂ ಹ್ಞೂ ರೀ. ಒಟ್ಟು ಎರಡು ಕಡೆ ಐತಲ್ಲ ರೀ? ಒಟ್ಟು ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
ಸಿಕ್ಸ್ ತ್ರೀ ರೀ, six two double nine four double seven zero ರೀ.
Six three six two double nine four double seven zero.
ಹಾಂ ರೀ.
ಇದು ಜೋಡಿ ನಿಮ್ದು ರೀ?
ಹಾಂ, ನಮ್ದು ರೀ ಜೋಡಿ.
ಇವಕ್ಕೇನು ಹೇಳಿರಿ ರೇಟೇನ?
ಇವಕ್ಕೆ ಒಂದು ಐವತ್ತು ಸಾವಿರ ಹೇಳತ್ತವ್ರಿ.
ಒಂದು ಲಕ್ಷ ಐವತ್ತು ಸಾವಿರ.
ಹಾಂ ರೀ.
ಬಾಯ್ಲಿ ಹೆಂಗದವ ರೀ?
ಅವು ಎರಡಲ್ಲ ಅವ ರೀ, ಎರಡು.
ಇವು ಯಾವ ಜೊತೆ ಒಳಗೆ ಬರ್ತಾವೆ ರೀ?
ಇವು ಪಕ್ಕ hallikaara ರೀ.
hallikaara ಒಳಗೆ ಬರ್ತೈತೆ ರೀ.
ಹ್ಞೂ ರೀ.
ಹ್ಞೂ ರೀ.
ರೂಪಾಯಿ ಕಳಿಬೇಕು ಅಂದ್ರೆ ಹತ್ತು ವರ್ಷ ಪಿಕ್ಚರ್ ಇಡ್ಬೇಕು.
ಡೌನಿ ಒಳಗೆ ಬಂದಿದ್ದೀವಿ.
ನೋಡ್ರಿ, ನಾನು ನೋಡಿಲ್ಲ ನೀವು ಎಷ್ಟು ಕಣ್ಣು ಹೆಂಗ ಹಂಗ ನಾವು ಧಾರವಾಡದಾಗ ಮಕ ನೋಡಲ್ಲ ನಾವು.
ನಿಜ ನಾನು ಇಲ್ಲ ಅಂತ ಹೇಳದ್ನ?
ನಮಸ್ಕಾರ ಯಜಮಾನ್ರ, ಯಾವ್ರಲಿಂತ ಬಂದಿರಿ?
ನಮಸ್ಕಾರ ಸರ್, ನಾವು ಮೈಸೂರು ಹತ್ರ ಪಾಂಡವಪುರ.
ಮೈಸೂರು ಹತ್ರ ಪಾಂಡವಪುರ. ಪ್ರತಿ ವರ್ಷನೂ ಬರ್ತೀರಾ ಜಾತ್ರೆಗೆ?
ಪ್ರತಿ ವರ್ಷನೂ ಬರ್ತಾ ಇದ್ವಿ.
ಹೌದ್ರಾ? ತಮ್ಮ ಹೆಸರೇನ?
ನಿಂಗೇಗೌಡ.
ನಿಂಗೇಗೌಡ್ರ. ತಮ್ಮ ಮೊಬೈಲ್ ನಂಬರ್ ಏನ?
ಒಂಬತ್ತು ಏಳು ಮೂರು ಒಂದು ಒಂದು ಆರು ಸೊನ್ನೆ ಒಂದು ನಾಲ್ಕು ಏಳು.
ಒಂಬತ್ತು ಏಳು ಮೂರು ಒಂದು ಒಂದು ಆರು ಸೊನ್ನೆ ಒಂದು ನಾಲ್ಕು ಏಳು. ಎಷ್ಟು ಜೋಡಿ ತಂದಿರಿ ಇವತ್ತು ಎತ್ತುಗಳನ್ನ?
ಸ ಮೂರು ಜೋಡಿ ತಂದಿದ್ದೀವಿ.
ಮೂರು ಜೋಡಿ ತಂದಿದ್ದೀರಾ?
ಮತ್ತು ನಿಮ್ಮವ್ರು
ಹ್ಞೂ ರೀ. ಏನು ರೇಟ್ ಹೇಳಿರಿ ನಾವು ಇವಕ್ಕೆ?
ಅವಕ್ಕೆ ಒಂದು ಮೂವತ್ತೈದು ಹೇಳ್ತಾ ಇದ್ವಿ.
ಒಂದು ಮೂವತ್ತೈದು. ಇನ್ನೂ ಬೀಜ ಹೊಡೆದಿಲ್ಲ ಅಲ್ರಿ?
ಇಲ್ಲ, ಬರ್ದಿಲ್ಲ.
ಹ್ಞೂ ರೀ. ಫೈನಲ್ ಕೊಡೋದ್ರಿನ?
ಕೊಡೋದು ಒಂದ್ ಎರಡ್ ಸಾವಿರ ಹೆಚ್ಚು ಕಮ್ಮಿ. ಯಾರು ಸಹ ತಕ್ಕಡಿಗೆ ಹಾಕೊಂಡ್ ತ್ರಾಸ ಮಾಡೋದಲ್ಲ.
ಹ್ಞೂ ರೀ. ಹಾಂ, ಹೌದು ಹೌದು ರೀ.
ಬಸವಣ್ಣ ವ್ಯಾಪಾರ.
ಇದು ಒಂಟಿ ಕರ ಐತ್ರಿ ಅದು?
ಹೌದು, ಅದಕ್ಕೆ ಅರವತ್ತೈದು.
ಇದಕ್ಕೇನು ರೇಟ್ ಹೇಳಿರಿ? ಅರವತ್ತೈದು ಸಾವಿರ. ಇನ್ನೂ ಅಲ್ಲಿ ಮಾಡಿಲ್ಲ ಅಲ್ರಿ?
ಅದಿನ್ನೂ ಅದು ತಿಂಗಳು ಥರ.
ಹತ್ತು ತಿಂಗಳ ಕರ ಅಲ್ಲ? ಆ ಜೋಡಿ ಏನು ಹೇಳಿದ್ರಿ?
ಭಾಳ ಅವಕ್ಕೆ ಒಂದು ಐದು ಹೇಳ್ದೆ.
ಹಾಂ, ಒಂದು ಲಕ್ಷ ಐದು ಸಾವಿರ. ಇವತ್ತು ಬೆಳಿಗ್ಗೆ ಬಂದಿದ್ದೀರಾ?
ಹೌದು, ಬೆಳಿಗ್ಗೆ ಆಲೆ ಎಂಟೊಂಬತ್ತು ಗಂಟೆ.
ಹ್ಞೂ ರೀ. ಹ್ಞೂ ರೀ. ಓಕೆ ರೀ. ಇನ್ನೂ ಜಾನುವಾರು ಕೊಡ್ತೈತ್ರಾ?
ಏ ಊಟತ್ರಿ ಫುಲ್ ಆಕತಿ ಈಗ.
ಹ್ಞೂ ರೀ. ಹ್ಞೂ ರೀ.
ಇವತ್ತು ನೈಟೇ ಭಾಳ ಬರೋದು.
ನೈಟೇ ಭಾಳ ಬರ್ತಲ್ಲ ರೀ.
ಹೌದೌದು.
ಹ್ಞೂ ರೀ.
ನಾಳೆ ನಾಡ್ದ ಬರ್ರಿ, ಫುಲ್ ಇರ್ತತಿ.
ಯೂಟ್ಯೂಬರ್ ಅವರು.
ಈಗ ಅಜ್ಜರು
ಯಜಮಾನ್ರಿ, ಯಾವ್ರಲಿಂದ ಬಂದಿರಿ ನೀವು? ಧಾರವಾಡಲಿಂದ ಬಂದಿರಿ. ಪ್ರತಿ ವರ್ಷ ಬರ್ತೀರಾ ಜಾತ್ರೆಗೆ?
ಹಾಂ, ಪ್ರತಿ ವರ್ಷ.
ಹ್ಞೂ ರೀ. ಯಜಮಾನ್ರಿ ನಿಮ್ದು ರೀ?
ನಾವು ಪಾಂಡವಪುರ.
ಪಾಂಡವಪುರ, ಮೈಸೂರು ಹತ್ರ.
ಅಲ್ಲಿ ಅದಾವ್ರಿ ಆ ಕಡೆ.
ಹ್ಞೂ ರೀ. ಆ ಕಡೆ ಇದಾವ್ರಿ ನಿಮ್ಮ ಊರೇ ನವಣಿ?
ಹೌದೌದು, ಏಕ ಇಲ್ಲಿ ಏಕಾವೆ ನೋಡಿ.
ಹ್ಞೂ ರೀ.
ಪೂರ ಎಲ್ಲ ಅಲ್ಲಿವರೆ
ಅಲ್ಲಿವ್ರಿ.
ಹ್ಞೂ ರೀ.
ಪಾಂಡವಪುರದವ.
ಯಜಮಾನ್ರಿ, ನೀವು ಯಾವ ಊರ್ಲಿಂದ ಬಂದಿರಿ? ಹರಿ ಹ್ಞೂ ರೀ, ಹರಿಹರ.
ನಮ್ದು ಹರಿಹರ ರೀ.
ಹ್ಞೂ ರೀ. ನಿಮ್ಮದು ಹರಿಹರ ರೀ? ಹ್ಞೂ ರೀ.
ಅವ್ರದ್ದು ಹರಿಹರ, ಇವ್ರದ್ದು ಹರಿಹರ.
ಓಕೆ ರೀ. ನೋಡಿರಿ, ಒಳ್ಳೆ ಜಾನುವಾರುಗಳು ಇವಾಗ ಬಂದು ಇಳಿದವು. ನಾವು ಹೆಚ್ಚು ಜಾಸ್ತಿ ಏನು ತರಿಸಿಲ್ಲ.
ಎಲ್ಲಿದಾರ ಬಾ.
ಯಜಮಾನ್ರಿ, ಯಾವೂರ್ಲಿಂದ ಬಂದಿರಿ?
ನಾವ ಶ್ರೀರಂಗಪಟ್ಟಣ.
ಹ್ಞೂ ರೀ. ಮಂಡ್ಯ ಶ್ರೀರಂಗಪಟ್ಟಣ. ಹ್ಞೂ ರೀ. ಎಷ್ಟು ಜೋಡಿ ತಂದಿರಿ ಇವತ್ತು ಎತ್ತುಗಳು? ಎಷ್ಟು ಜೋಡಿ ತಂದಿರಿ? ನಾಲ್ಕು ಜೋಡಿ ರೀ. ಹ್ಞೂ ರೀ. ತಮ್ಮ ಮೊಬೈಲ್ ನಂಬರ್ ಹೇಳ್ರಿ ಅಣ್ಣ. Mobile number?
ನಮ್ದ ನನ್ನ ಬಾಯಿಗೆ ಬೆರಕಿದಪ್ಪ.
ಹ್ಞೂ ರೀ. ಬಾಯಲ್ಲಿ ಬರಕ್ಕೆ ಹೇಳಕ್ಕೆ ಬರೋಕ್ಕಿಲ್ಲ. ಹ್ಞೂ ರೀ. ಪ್ರತಿ ವರ್ಷನೂ ಬರ್ತೀರಾ ಜಾತ್ರೆಗೆ? ಹಾಂ ಹ್ಞೂ ರೀ.
ವ್ಯಾಪಾರ ನಡ್ಲಿಕ್ಕತ್ತೇವು, ವ್ಯಾಪಾರ ಕೇಳ್ತಾ ಇದ್ದಾರೆ.
ದನ ಹಂಗ ಕಂಬು ನಮ್ಮಲ್ಲಿ ತಿಳಿಯೋದಿಲ್ಲ.
ಏ ಏನ ಅವು ಈಗ ಕರ ಬತ್ತ
ಬೆಳೆ ಬೆಳೆ ಅದು ಹೋತ.
ಏನಾಗಲ್ಲ.
ತಳ ಗಟ್ಟಿ ಅಂತ ಬರ್ಬೇಕ್ರಿ ಅದ.
ಅವಕ್ ಏನ್ರ ಬಿರಿಯಾರ ಹಾಕಿಲ್ಲ, ಅಳಗಾಡ್ತಾವಲ್ಲ ಯಜಮಾನ ಇವು.
ಹಾ, ಅವು ಹಿಂಗ್ ಕೂಡಿರ್ತಾವಲ್ರಿ, ಅದಕ್ಕೆ ಸೀದಾ ಮಾಡಿರ್ತಾರ ಅವು.
ಏನ್ರ ಬಿರಿಯಾರ ಹಾಕ್ಬೇಕ, ಅದಕ್ಕಾರ ಬಡಿಸ್ಕೊಂಡು ಅಂದ್ರ.
ಏನು
ಏ ಹೌದಾ?
ಬಿಡಪ್ಪ,
ಹಾ.
ಹಿಡಿದು ನೋಡ್ರಿ. ಒಂದು ಮೂವತ್ತೈದು.
ನೋಡಿ ಹೇಳ ಕೊಡೋದು.
ನಿಮ್ಗೆ ಆಗದ ಬಂದು ಒಂದು ಮೂವತ್ತೈದಕ್ಕೆ ಹೋಗ್ಬಿಟ್ರ ನೀವು ಯಾರು ನೋಡಿ ಆಗ ಸಮಾಧಾನ ಅಂತಾನೆ ಬರೋದು.
ಒಂದು ಲಕ್ಷ ಮೂವತ್ತೈದು ಸಾವಿರ ವ್ಯಾಪಾರ ಹೇಳ್ತಾ ಇದ್ದಾರೆ ಇವನ್ನ. ಅಲ್ಲಿ ಮಾಡ್ಯಾವ್ರಿ?
ಎರಡಲ್ಲ ಅದು.
ಎರಡು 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 ಅಲ್ಲ ಅದಾವ್ರಿ.
ಹ್ಮ್.
ಹ್ಞೂ
ಯಾವ ಗಾಡಿ ಬಂಡಿ ಏನಾರ ಕೊಡಿ, ಕೆಲಸ ಗ್ಯಾರಂಟಿ.
ರೈತರು ವ್ಯಾಪಾರ ಕೇಳಲಿಕ್ಕತ್ತಾರ. ಓಯ್ ಇಲ್ಲ ರೀ. ನೋಡ್ರಿ, ಮೈಸೂರು ಭಾಗದಾಗಿಂತ ಬಂದವು ಹೋರಿಗಳು. ಕರುಗಳು ಎಷ್ಟು ತಿಂಗಳ ಕರುಗಳು ಅದಾವ್ರಿ ನಾವು?
ಇವು ಒಂದ ಒಂದೂವರೆ ವರ್ಷವು.
ಒಂದೂವರೆ ವರ್ಷದ ಅದಾವ್ರಿ. ಯಾವ ಊರ್ಲಿಂದ ಬಂದಿರಿ ಅಂದ್ರಿ?
ಮೈಸೂರು.
ಮೈಸೂರು. ಮೈಸೂರು ಹತ್ರ ಪಾಂಡವಪುರ.
ಮೈಸೂರು ಹತ್ರ ಪಾಂಡವಪುರ. ಮೈಸೂರು ಅಂತೇಳಿ ಪಾಂಡವಪುರ.
ಹ್ಞೂ, ಪ್ರತಿ ವರ್ಷ ಬರ್ತೀರಾ ಜಾತ್ರೆಗೆ?
ಪ್ರತಿ ವರ್ಷ ಬರ್ತೀವಿ, ಯಾವ ವರ್ಷ ತಪ್ಪಂಗಿಲ್ಲ.
ಹ್ಞೂ ರೀ. ಹಾಂ, ಪ್ರತಿ ವರ್ಷ ತಪ್ಸಗಲ್ಲ ರೀ. ಎಷ್ಟು ಜೋಡಿ ತಿಂದಿರಿ ಇವತ್ತು ಎತ್ತುಗಳು?
ಒಟ್ಟು ಒಂಬತ್ತು ಜೋಡಿ ತಂದಿವಿ.
ಒಂಬತ್ತು ಜೋಡಿ ತಿಂದಿರಿ. ಇವಾಗ ಇಲ್ಲಿ ಒಂದು ಜೋಡಿ ಅದಾವ ಅಲ್ಲಿ ಆ ಕಡೆ ಮೇಲ್ಗಡೆ.
ಅಲ್ಲಿ ಮೇಲೆ ಅದವು, ಅಲ್ಲ ಎರಡು ಆಕ್ಳ ತಂದವು, ಗಬ್ದ ಆಕ್ಳವ.
ಹ್ಞೂ ರೀ. ಆಕಳ ಆಕಳ ಆಕಳನ್ನ ತಂದಿರಿ.
ಹ್ಞೂ, ಇಲ್ಲ ಆಕ್ಳ ಆಕ್ಳ ಹಿಂಡ ಆಕ್ಳ.
ಹ್ಞೂ ರೀ. ಕಟ್ಸ್. ಹ್ಞೂ, ಆಕಳ, ಹಾಂ, ಹಿಂಡು ಆಕಳ.
ಹ್ಞೂ, ಅವು ತಂದಿವಿ.
ಹ್ಞೂ ರೀ. ಇವಕ್ಕೆ ಏನು ರೇಟ್ ಹೇಳಿರಿ?
ಇವಕ್ಕೆ ಇವಕ್ಕೆ ತೊಂಬತ್ತು ಸಾವಿರ ಹೇಳ್ತಾರೆ.
ಹ್ಞೂ ರೀ. ತೊಂಬತ್ತು ಸಾವಿರ ಹೇಳ್ತೀರಾ. ಫೈನಲ್ ಕೊಡೋದ್ರಿ?
ಒಂದು ಐದು ಸಾವಿರ ಹೆಚ್ಚು ಕಮ್ಮಿ ಕೊಡೋಣ.
ಐದು ಸಾವಿರ ಹೆಚ್ಚು ಕಮ್ಮಿ ಕೊಡ್ತೀರಿ. ಮತ್ತು ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
ಒಂಬತ್ತು ಏಳು ನಾಲ್ಕು ಸೊನ್ನೆ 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 ಒಂಬತ್ತು ಒಂಬತ್ತು ಒಂದು ಎರಡು.
ಒಂಬತ್ತು ಏಳು ನಾಲ್ಕು ಸೊನ್ನೆ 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 ಒಂಬತ್ತು ಒಂಬತ್ತು ಒಂದು ಎರಡು. ಓಕೆ ರೀ. ನೋಡ್ರಿ, ಇವು ಇವಾಗ ಬಂದಿದ್ದವು ದನಗಳು. ನಾನು ಏನು ಎಬ್ಸಕ್ಕೆ ಹೋಗಲ್ಲ ಇವನ್ನ. ತೊಂಬತ್ತು ಸಾವಿರ ಹೇಳ್ತಾರೆ. ಸ್ವಲ್ಪ ವ್ಯಾಪಾರ ನಡ್ಲಿಕ್ಕತ್ರ ಹೆಚ್ಚು ಕಮ್ಮಿ.
ಅಲ್ಲೂ ಎಲ್ಲ ಕಟ್ಬಿಟ್ಟಿವಿ, ಮೇವಿಲ್ಲ ಅಲ್ಲಿ ಮೇಲೆ ಎಲ್ಲ ತಗೋದವು.
ಹ್ಞೂ ರೀ, ಹ್ಞೂ ರೀ. ಹಾಂ, ಸ್ವಲ್ಪ ವ್ಯಾಪಾರ ಹೆಚ್ಚು ಕಮ್ಮಿ ಆದ್ರೆ ಕೊಡ್ತೀನಿ ಅಂತಂತ ಹೇಳ್ತಾರೆ. ಇವ್ರನ್ನ ಬೇಕಾದ್ರೆ ಇವ್ರ ಮೊಬೈಲ್ ನಂಬರ್ ಇದೆ, ಇವ್ರನ್ನ ಸಂಪರ್ಕಿಸೋದು. ನಿಮ್ಮ ಹತ್ರ ಮನೆ ಒಳಗೆ ಇರ್ತಾವಲ್ರ, ಕಾಯಂ ಇರ್ತಾವಲ್ರ ವ್ಯಾಪಾರಸ್ಥರ ನೀವು?
ಹ್ಞೂ, ಹಾಂ ಹಾಂ ಹಾಂ,
ಹಾಂ ರೀ. ಯಾರಾದರೂ ರೈತರು ಕರೆ ಮಾಡಿಬಿಟ್ಟು ನಿಮ್ಮ ಒಳ್ಳೆ ಜೋಡಿ ಎತ್ತುಗಳು ತೊಗೊಂಡು ಹೋಗ್ಬೋದು.
ಹೌದು.
ಓಕೆ ರೀ. ನಮ್ಮದು javaari ಹೋರಿ ಯೂಟ್ಯೂಬ್ ಚಾನಲ್ ಅಂತಂದ್ರಿ.
javaari ಊರಿದ.
ಹಾಂ, javaari ಹೋರಿ ಯೂಟ್ಯೂಬ್ ಚಾನಲ್ ಅಂದರೂ ಬರ್ತೈತೆ ರೀ, ಗದಗ ಜಾನುವಾರು ಮಾರುಕಟ್ಟೆ ಅಂದರೂ ಬರ್ತೈತೆ ರೀ.
ಸರಿ ಸರಿ,
ಸಬ್ಸ್ಕ್ರೈಬ್ ಮಾಡಿಸ್ರಿ, ಶೇರ್ ಮಾಡಿಸ್ರಿ. ಹಾಂ, ಓಕೆ ರೀ.
ಮಾಡಿಸಿ ಮಾಡಿಸಿರಿ. ಹ್ಞೂ.
ಅದನ್ನೇ ಕೇ ನೋಡಕ್ಕಂತಾರಂತ್ರಿ.
ಅನ್ನಾರ ನೋಡಕ್ ಬಂತೀರಿ ವ್ಯಾಪಾರನ ಇದು ಕೇಳಕ್ ಬಂತೀರಿ? ಹ್ಞೂ ರೀ. ಹಾಂ ಹ್ಞೂ ರೀ.
ವಿಡಿಯೋ ಯೂಟ್ಯೂಬ್ ವಿಡಿಯೋ ಮಾಡತ್ತೆ.
ಯಾವ ಊರು ಏನಾರ ತಮ್ಮದ? ಹುಬ್ಳಿ ರೀ. ಹುಬ್ಳಿ ಹತ್ರ ರೀ? ಹುಬ್ಳಿನೇ ರೀ. ಹುಬ್ಳಿ ಹತ್ರ ಉಣ್ಕಲ್ಲ. ಓಕೆ ರೀ ಅಣ್ಣ, ಬಿಡ್ರಿ, ದಬಾಶ್ ಬಿಡ್ರಿ, ದಬಾಶ್ ಬಿಡ್ರಿ.
ಏನು ಈಗ ಬರ್ತಾ ಇದಾವೆ ಅವೇ ಪುಟ್ಟಪ್ಪ ಜನ ಅವು ದಾಲ್ ಹೂವಿನಾರ ಕಟ್ಟಿಲ್ಲ ಕಟ್ಟಿಲ್ಲ ಆ ಹೋಟ್ಲ್ ಐತಲ್ರಿ.
ಅನ್ನಾರ ನಿಮ್ಮ ಅವ್ರುಗಳ ಅಲ್ಲ ಅಲ್ಲ ಅಲ್ರಿ.
ಅಲ್ಲಣ್ಣ, ದೊಡ್ಡ ಬಿಳೆವನ ಅದ ಇದು.
ಹಾಂ ಹಾಂ, ಒಳ್ಳೆ ಜಾನುವಾರುಗಳು, ಒಳ್ಳೆ ಜಾತಿಯಲ್ಲಿರ್ತಕ್ಕಂಥ ಹೋರಿಗಳು. ಅಣ್ಣ ಎತ್ ಎತ್ಗಳು ಎತ್ ಎತ್ನವ್ರು ಎಲ್ಲಿದಾರಣ್ಣ? ಯಾರೂ ಇಲ್ಲಲ್ವಾ? ಯಾವ್ರಲಿಂತ ಬಂದಿರಣ್ಣ? ಮಡಿಗೇನೆ. ಯಾವ ತಾಲೂಕು ಬರ್ತೀರಿ ಇದು ನಿಮ್ದು ರೀ? ಹೊನ್ನಳ್ಳಿ. ಓಕೆ. ನಿಮ್ಮ ಪಾಂಡಪುರದ್ದು ಅಲ್ರ ಅಣ್ಣ? ಹ್ಞೂ ರೀ. ಹಾಂ ಹ್ಞೂ ರೀ. ಅಣ್ಣ ರೀ, ಏನು ಏನು ರೇಟ್ ಹೇಳಿರಿ ಈ ಜೋಡಿಗೆ?
ಇವಕ್ಕೆ ಒಂದು ನಲ್ವತ್ತೆರಡು ಟನ್.
ಹ್ಞೂ ರೀ. ಒಂದು ನಲ್ವತ್ತು. ಬಾಯ್ಲಿ ಹೆಂಗದವ್ರಿ ಇವು? ನಾಲ್ಕಲ್ಲ. ಫೈನಲ್ ಕೊಡುದ್ರಿ?
ಫೈನಲ್ ಒಂದು ಎರಡು ಸಾವಿರ ಹೆಚ್ಚು ಕಮ್ಮಿ ಕೊಡೋಣ.
ಒಂದು ಎರಡು ಸಾವಿರ ಹೆಚ್ಚು ಕಮ್ಮಿ ಆದ್ರೆ ಕೊಡ್ತೀರಿ. ಹ್ಞೂ ರೀ. ಇದು ಜೋಡಿನೇ ನಿಮ್ದನಾ? ಓ ನಿಮ್ದು.
ಅವು ಅಲ್ಲಿ
ಯೂಟ್ಯೂಬ ನಿಮ್ದು
ಹ್ಞೂ ರೀ.
ಒಳಗೋದವು, ಅಲ್ಲಿ ಒಂದು ಜೋಡಿ
ಯಾವ್ದ್ರಿ ನಿಮ್ದು? ಜವ ಜವಾರಿ ಊರಿ ಗದಗ,
ನಮ್ದು javaari ಹೋರಿ ಯೂಟ್ಯೂಬ್ ಚಾನಲ್ ಅಂತಂದು. ಹ್ಞೂ ರೀ. ಹ್ಞೂ ರೀ.
ಒಳಗೋದವು ನೋಡ್ರಿ.
ಗದಗಿಂದ ಮಾರ್ಕೆಟ್ ಮಾಡ್ತೀರಿ ನೋಡ್ತೇನೆ ನನ್ನ ಯೂಟ್ಯೂಬ್, ನಾವು ಸಬ್ಸ್ಕ್ರೈಬ್
ಹಾಂ, ಗದಗ ಮಾರ್ಕೆಟ್ ಮಾಡ್ತೀವಲ್ಲ ರೀ, ನೋಡ್ತೀರಲ್ಲ?
ಒಳಗೆ ಬೈಕ್ ತರಗೋ.
ನಿಮ್ದು.
ಹ್ಞೂ ರೀ. ಹ್ಞೂ ರೀ.
ಹಾ, ಜವಾರಿ ಊರಿ.
ಒಟ್ಟು ಮೊಬೈಲ್ ನಂಬರ್ ಹೇಳ್ರಿ ನಿಮ್ದು.
ಆಮೇಲೆ ಅನ್ಗ ಅನ್ಗಲಿಂದ ಹಾಕ್ತಿರಲ್ಲ ನೀವು?
ಹ್ಞೂ ರೀ.
ಅನ್ಗಲಿಂದ ಹಾಕ್ತೀರಿ. ಇದು ಅನ್ಗಲ್ ಅಕ್ಕಿ ಅಲ್ಲವ್ರು.
ಮೊಬೈಲ್ ನಂಬರ್ ಹೇಳ್ರಣ್ಣ ಇನ್ನೊಂದ್ಸಲ ಮೊಬೈಲ್ ನಂಬರ್ ಹೇಳ್ರಿ.
ಒಂಬತ್ತು ಏಳು ನಾಲ್ಕು ಸೊನ್ನೆ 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 ಒಂಬತ್ತು ಒಂಬತ್ತು ಒಂದು ಎರಡು.
ಒಂಬತ್ತು ಏಳು ನಾಲ್ಕು ಸೊನ್ನೆ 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 ಒಂಬತ್ತು ಒಂಬತ್ತು ಒಂದು ಎರಡು. ಸರಿ.
ಇವ್ರ ಮೇನ್ ಪಡ್ಡಿ
ಹ್ಞೂ ರೀ.
ದೇವ್ರ ಬಿಡ್ತಾರ ಅವ್ರು.
ಹ್ಞೂ ರೀ.
ಮೈಸೂರು ಸೀಮೆಯರು.
ಕೃಷ್ಣಪ್ಪ.
ಹಾ, ಮೈಸೂರು
ಮೈಸೂರ್ಲಿಂದ ಬಂದಿರಾ?
ಹಾ
ಕೃಷ್ಣಪ್ಪಾಜವ್ರು ಅಂದ್ರೆ ನೀವೇನಾ?
ಮೈಸೂರು ತಾಲೂಕ
ಹಾ, ಇವ್ರ
ಹ್ಞೂ ರೀ.
ಪಾಂಡವಪುರ ತಾಲೂಕು, ಮಂಡ್ಯ ಜಿಲ್ಲಾ. ಮಂಡ್ಯ ಜಿಲ್ಲಾ.
ಪಾಂಡವಪುರ, ಮಂಡ್ಯ ಜಿಲ್ಲಾ, ಪಾಂಡವಪುರ ತಾಲೂಕು, ಕುರುವಟ್ಟಿ.
ಹ್ಞೂ ರೀ. ಕುರುವಟ್ಟಿ. ಹಾಂ, ಓಕೆ.
ಹಾ, ಇವೆಲ್ಲ ರಾಣೆಬೆನ್ನೂರು ಎಲ್ಲ ಅವರಿಗೆ ಸಂಬಂಧಿಕರು ಅದಾರ.
ಸಂಬಂಧಿಕರು ಅದಾರ.
ಹೌದ್ರಾ?
ಹಾ, ನಾವೇ ರಾಣೆಬೆನ್ನೂರು.
ಹ್ಞೂ ರೀ. ಹೌದ್ರಾ? ಹಾಂ ಹಾಂ ಹ್ಞೂ ರೀ.
ಮೆಣಸ್ನಾಳ ತಿಮ್ಮ ಕಟ್ಟಿದ್ದಾರೆ.
ಎಲ್ಲ ಒಂದ್ ವಾರ ಗಂಟ್ಲೆ ಇದ್ದು ಹೋಗ್ತಾರ ಅವ್ರು.
ಕೃಷ್ಣಪ್ಪಾಜಿನವ್ರು ಅಂತಂದ್ರೆ ಇವರೇ ನೋಡ್ರಿ. ರಾಣೆಬೆನ್ನೂರು ತಾಲೂಕಿನವರು ಎಲ್ಲ ಇವ್ರ ಹತ್ರ ಖರೀದಿ ಮಾಡ್ತಾರೆ. ಒಳ್ಳೆ ಜೋಡಿ ಖಾತ್ರಿ ಎತ್ತುಗಳು ತೊಗೊಂಬಂದು ಕೊಡ್ತಾರೆ. ಯಾರಾದರೂ ಬೇಕಾದ್ರೆ ಇವ್ರ ನಂಬರ್ ಕೊಟ್ಟಿದ್ದೀನಿ.
ತೆಳಕ್ ತೆಳಗ್ ಕರ ಕರ ಮಾಡಿರಿ ಅವ್ನ ಕರ್ಗೊಳ ಇಡೇ ಮಾಡಿಬಿಡ್ತಾರ.
ಕ ಹ್ಞೂ ರೀ, ಕಾಂಟ್ಯಾಕ್ಟ್ ಮಾಡಿ ಸಂಪರ್ಕಿಸ್ಬೋದು.
ಎಲ್ಲ ಇದ್ ಮಾಡ್ಯಾರ ಅವ್ರು. ಬಿಟ್ಟು ಇದ್ ಮಾಡಿ.
ದೇವರಗುಡ್ಡ ಜಾತ್ರೆ ವಿಶೇಷವಾದಂಥ ಹೋರಿಗಳು, ಭಾರಿ ಪ್ರಮಾಣದಲ್ಲಿ ಸೈಜಲ್ಲಿರ್ತಕ್ಕಂಥ ಹೋರಿಗಳು. ಅಣ್ಣ ನಮಸ್ಕಾರ ರೀ. ಯಾವ ಊರದ್ದು ರೀ ಅಣ್ಣ ಹೋರಿ ಇವು?
ರಾಣೆಬೆನ್ನೂರು ರೀ.
ರಾಣೆಬೆನ್ನೂರ್ದು ರೀ. ಬಾಯ್ಲ್ ಹೆಂಗದವು ರೀ?
ಕಡೆ ಎಲ್ಲ ಆರಲ್ಲ.
ಕಡೆಯಲ್ಲ ಆರಲ್ಲ.
ಹೌದ್ರಿ,
ಏನು ರೇಟ್ ಹೇಳಿರಿ ಅಣ್ಣ ಅವಕ್ಕೆ?
ಎರಡೂವರೆ ಲಕ್ಷ ಹೇಳ್ತಾವ್ರಿ.
ಎರಡೂವರೆ ಲಕ್ಷ. ಹೂಡ್ಲಿಕ್ಕೆಲ್ಲ ಗ್ಯಾರಂಟಿ ಅದಾವಲ್ಲ ರೀ?
ಗ್ಯಾರಂಟಿ ರೀ. ಎಲ್ಲಾರ ಯಾಕೆ ಕುಡ್ಕೊಂಬರ್ಲಿ ಅವ್ರು.
ಹ್ಞೂ ರೀ. ಫೈನಲ್ ಕೊಡುದ್ರಿ ಅಣ್ಣ? ಫೈನಲ್ ಕೊಡುದ್ರಿ?
ಫೈನಲ್ ಕೊಡೋದು ಒಂದು
ಒಂದು ನಲ್ವತ್ತೈದು ಆದ್ರೆ ಎರಡು ಎರಡು ನಲ್ವತ್ತೈದು ಆದ್ರೆ ಬಿಡ್ತೀರಿ. ಓಕೆ ರೀ ಅಣ್ಣ. ಎಷ್ಟು ಜೋಡಿ ತಂದಿರಿ ಅಣ್ಣ ಹೋರಿಗಳನ್ನ? ನಾಲ್ಕು ಜೊತೆ ಬಂದವಲ್ಲ ರೀ. ಅದು ಒಂದೇ ಜೋಡಿ ಐತಲ್ಲ ರೀ, ಅದು ಆ ಜೋಡಿಗೆ ಏನು ಹೇಳಿರಿ? ಒಂದು ಮೂವತ್ತು, ಒಂದು ನಲ್ವತ್ತು.
ಹೌದ್ರಿ.
ಇದು ಎರಡನೇ ಜೋಡಿ ರೀ?
ಅದು ಒಂದು ಮೂವತ್ತು ರೀ.
ಒಂದು ಮೂವತ್ತು ರೀ. ಬಾಯ್ಲಿ ಹೆಂಗೆ ಅದಾವ ರೀ ಅವು?
ಅವು ಎರಡು ಎರಡು ಅಲ್ರಿ.
ಎರಡು ಎರಡು ಅಲ್ಲ ಅದಾವಲ್ಲ ರೀ. ಓಕೆ ರೀ ಅಣ್ಣ. ಇವು ಒಂದು ಲಕ್ಷ ಎರಡು ಲಕ್ಷ ಐವತ್ತು ಸಾವಿರ ಎರಡೂವರೆ ಹೇಳೋದು, ಫೈನಲ್ ಕೊಡೋದು ರೀ ಎರಡು ನಲ್ವತ್ತೈದು ಆದ್ರೆ ಬಿಡುದು ರೀ.
ಎರಡೂವರೆ ಹೇಳ್ತಾವ್ರಿ. ಎರಡು ನಲ್ವತ್ತೈದು. ಹೌದು,
ಒಟ್ಟು ಹೆಚ್ಚು ಕಮ್ಮಿ ಆದ್ರೆ ಬಿಡ್ತೀರಿ ವ್ಯಾಪಾರ ಕುಂತಾಗ. ಹ್ಞೂ ರೀ. ಇವು ನಿಮ್ಮ ರೀ?
ಹೌದ್ರಿ.
ಇವು ಬಾಯ್ಲಿ ಹೆಂಗೆ ಅದಾವ ರೀ?
ಎರಡು ಎರಡು ಅಲ್ರಿ.
ಇವು ಎರಡು ಎರಡು ಅಲ್ಲ. ಇವು ಬೀಜದವ್ರಿ ರೀ?
ಹೌದ್ರಿ.
ಏನು ರೇಟ್ ಹೇಳಿರಿ ನೀವು?
ಇವಾಗ ನಾಲ್ಕು ಲಕ್ಷ ಹೇಳ್ತಾವೆ.
ನಾಲ್ಕು ಲಕ್ಷ ಆಯ್ತು ರೀ. ಫೈನಲ್ ಕೊಡೋದು ರೀ?
ಮೂರುವರೆ ಬಂದು ಕೊಡ್ತೇವೆ.
ಮೂರುವರೆ ಬಂದ್ರೆ ಕೊಡ್ತೀರಿ. ಒಟ್ಟು ನಿಮ್ಮ ಮೊಬೈಲ್ ನಂಬರ್ ತಿಳಿಸ್ರಿ ಅಣ್ಣ.
ನಂಬರ್ ಹೇಳ, ನಿಂದ ಹೇಳ. ಡಬಲ್ ಒಂಬತ್ತು ರೀ, ಎಪ್ಪತ್ತೆರಡು ಎಂಬತ್ತೊಂಬತ್ತು ನಲ್ವತ್ತೆಂಟು ತೊಂಬತ್ತಾರು.
ಭಾರಿ ಜ ಡಬಲ್ ಒಂಬತ್ತು ರೀ ಎಪ್ಪತ್ತೆರಡು ಎಂಬತ್ತೊಂಬತ್ತು ನಲವತ್ತೆಂಟು ತೊಂಬತ್ತಾರು. ನೋಡ್ರಿ, ರೈತರ ಹತ್ರ ಅಗದಿ ಭಾರಿ ಸೈಜ್ ಪ್ರಮಾಣದಲ್ಲಿ ಇರ್ತಕ್ಕಂಥ ಹೋರಿಗಳದಾವು. ಯಾರಾದರೂ ಬೇಕಾದವ್ರು ಅನ್ನೋರ್ ನಂಬರ್ ಐತಿ, ಕಾಂಟ್ಯಾಕ್ಟ್ ಮಾಡಿ. ದೇವರಗುಡ್ಡ ಜಾತ್ರೆ ಒಳಗೆ ಬಂದವು, ಇವ್ರನ್ನ ಸಂಪರ್ಕಿಸ್ಬೋದು. ಯಾವ ಹೋರಿಗಳು ಬಂದವು. ಅಣ್ಣಾರ ನಮಸ್ಕಾರ ರೀ.
ರಮಣ ಚುಂಚನಗಿರಿ.
ಯಾವ ಊರ್ಲಿಂದ ಬಂದಿರಿ ಅಣ್ಣ? ಚುಂಚನಗಿರಿ. ಜಾತ್ರೆಗೆ ಬಂದಿರಿ ಯಾವತ್ತು ದೇವರಗುಡ್ಡ ಜಾತ್ರೆಗೆ? ಎಷ್ಟು ಜೋಡಿ ಎಷ್ಟು ಜೋಡಿ ತಂದಿರಿ ಅಣ್ಣ ಇವತ್ತು ಹೋರಿಗಳು?
ಜಾತ್ರೆ ಅತ್ತ ಇಲ್ಲ ಒಳ್ಳಣ ಅಣ್ಣ, ಒಂದು ಇಪ್ಪತ್ತು ಜೋಡಿ ತಂದೆ.
ಇಪ್ಪತ್ತು ಜೋಡಿ ತಂದಿರಿ. ಹ್ಞೂ ರೀ. ಇವತ್ತು ಸ್ಟಾರ್ಟ್ ಆಗೈತಲ್ಲ ರೀ.
ಹ್ಞೂ ರೀ
ಇವಕ್ಕೆ ರೇಟ್ ಸ್ವಲ್ಪ ತಿಳಿಸ್ತೀರೇನ್ರ?
ಅಣ್ಣ, ಇವು ಒಂದು ಹೊತ್ತಾಗಿವೆ.
ಒಂದು ಲಕ್ಷ ಹತ್ತು ಸಾವಿರ. ಕೆಲಸ ಮಾಡ್ತಿದ್ದೀರಿ ಮಾಡಿರಿ ಅಣ್ಣ.
ಹ್ಞೂ
ಸ್ವಲ್ಪ ಇವನ್ನೆಲ್ಲ ವಿಡಿಯೋ ಮಾಡ್ಕೊಂಡು ಬರ್ತೀನಿ ರೀ.
ಸರಿ ಸರಿ.
ಹ್ಞೂ ರೀ. ನೋಡಿರಿ, ಅಣ್ಣವರು ಚುಂಚನಗಿರಿಲಿಂತ ಬಂದಾರಂತ. ಒಂದು ಇಪ್ಪತ್ತು ಜೋಡಿ ಕರುಗಳು, ದೊಡ್ಡ ಎತ್ತುಗಳು ತಂದಾರ. ಒಳ್ಳೆ ಇವಾಗ ಬಂದಿದಾರ. ಇನ್ನೂ ಕೆಲಸ ಪ್ರಾರಂಭ ಮಾಡ್ತಾ ಇದ್ದಾರೆ. ಇನ್ನೂ ದನಗಳು ಕಟ್ಟಲಿಕ್ಕೆ ಇವನ್ನ ಗೂಟವನ್ನು ಹೋಗಿ ಹೋಗ್ಲಿಕ್ಕತ್ತಾರ. ಭಾರಿ ಒಳ್ಳೆ ಜಾನುವಾರುಗಳು ಕೂಡ್ಯವು. ಇದು ಒಂದು ಎರಡಲ್ಲು ಹಲ್ಲು ಮಾಡಲಾರ್ದು ಅಂತ ಸಾಲುಗಳಿದೆ. ಇದೆಲ್ಲ ಬರೀ ಕರುಗಳು ಸಾಲಿದೆ. ಇವು ಎಂಟು ತಿಂಗಳ ಹತ್ತು ತಿಂಗಳ ಇಂಥ ಕರುಗಳಿವು. ಒಳ್ಳೆ ಜಾತಿವಂತ ಕರುಗಳು ಬಂದವು.
ಇಪ್ಪತ್ತಾರೂವರೆ ಮೂರು ಇವ ಲೆಕ್ಕ.
ಜಾತಿ ಜಾತಿ ಕರುಗಳು ನೋಡಲಿಕ್ಕೆ ಅಡ್ಡಿ ಇಲ್ಲ ರೀ.
ಹಾಂ ಹ್ಞೂ, ಎಲ್ಲ ಸೇಮ್.
ಇಲ್ಲಿ ದೇವರಗುಡ್ಡ ಜಾತ್ರೆಗೆ ಬರೋಕೆ ಅಡ್ಡಿ ಇಲ್ಲ. ಯಜಮಾನ್ರಿ, ಯಾವೂರ್ಲಿಂದ ಬಂದಿರಿ?
ನಾವು ಇಟ್ಗಿಂದ, ರಾಣೆಬೆನ್ನೂರು ತಾಲೂಕು ಇಟ್ಗಿಂದ ಬಂದವ್ರಿ.
ರಾಣೆಬೆನ್ನೂರು ತಾಲೂಕು ಇಟಗಿಲಿಂದ ಬಂದಿರಿ.
ಹ್ಞೂ ರೀ, ಪ್ರತಿ ವರ್ಷ ಬರ್ತಾವ್ರಿ.
ಪ್ರತಿ ವರ್ಷ ಬರ್ತೀರಿ ಜಾತ್ರೆಗೆ?
ನಮ್ಮ ಒಂದು ಎರಡು ಜೊತೆ ಬರೋರು.
ಬರ್ ಬರುವುದವ್ರಿ.
ಹ್ಞೂ, ಬರೋರು.
ಹ್ಞೂ ರೀ.
ನಾಳೆ ಬರ್ತಾವ್ರಿ ನಮ್ಮ.
ಎಷ್ಟು ದಿವಸ ಸೇರ್ತೈತ್ರಿ ಇದು ಜಾತ್ರೆ?
ಇದು ಹದಿನೈದು ದಿವ್ಸ ಇರ್ತೈತೆ ರೀ ಹದಿನೈದು ದಿವ್ಸ ಇರ್ತೈತೆ.
ಹದಿನೈದು ದಿವಸ ಇರ್ತೈತಲ್ಲ ರೀ? ಹ್ಞೂ ರೀ. ಹ್ಞೂ ರೀ. ಒಳ್ಳೆ ಜಾತ್ರೆ ಆಗತ್ತಲ್ಲ ರೀ?
ಒಳ್ಳೆ ಜಾತ್ರೆ, ಭಾರಿ ಜಾತ್ರೆ.
ಹ್ಞೂ ರೀ. ಹ್ಞೂ ರೀ. ಸರಿ. ಹ್ಞೂ ರೀ. ಸರಿ ರೀ.
ನೋಡ್ರಿ, ಇವರು ಚುಂಚನಗಿರಿಲಿಂತ ಬಂದಿರತಕ್ಕಂಥ ಹೋರಿಗಳು ಇವೆಲ್ಲ, ಹ್ಮ್, ಒಳ್ಳೆ ಜಾತಿವಂತ ಕರುಗಳು. ಯಜಮಾನ್ರ, ಯಾವ್ರಲಿಂತ ಬಂದಿರಿ?
ನಾವು ಸೋವೇನಹಳ್ಳಿಲಿದ್ದ ಬಂದೇವ್ರಿ, ಹೂವಿನಡಗಲಿ ತಾಲೂಕು.
ಸೋಯನ್ ಹೂವಿನ ಅಡಿಗೆ ತಾಕು ಸೋಯನಹಳ್ಳಿಂತ ಬಂದಿದ್ದೀರಿ. ಜಾತ್ರೆ ಇವಾಗ ಸೇರ್ಲಿಕ್ಕತ್ತೈತ್ರಾ? ಹ್ಞೂ ರೀ, ಹ್ಞೂ ರೀ, ಸರಿ. ಹ್ಞೂ ರೀ. ಏ ಪ್ರತಿ ವರ್ಷ ಬರ್ತೀರಾ ಜಾತ್ರೆಗೆ?
ಪ್ರತಿ ವರ್ಷ
ಹ್ಞೂ ರೀ, ಕಾಯಂ ಬರ್ತೀರಲ್ರಿ? ಸರಿ ರೀ. ಯಾವ ಊರ್ಲಿಂತ ಬಂದಿರಣ್ಣ?
ಸವಣೂರು, ಸವಣೂರು.
ಸವನಹಳ್ಳಿ. ಹ್ಞೂ ರೀ. ನಿಮ್ದು ಯಾವ ಊರ್ಲಿಂತ ಬಂದಿರಣ್ಣ?
ಎಲ್ಲ ಸವಣೂರು.
ಎಲ್ಲರೂ ಸವನಹಳ್ಳಿ ಅಲ್ರಿ? ಹ್ಞೂ ರೀ.
ಅಂದ್ರೆ ಶಿಕಾರಿಪುರ.
ಶಿಕಾರಿಪುರ್ಲಿಂತ ಬಂದಿರಲ್ಲ ಅಣ್ಣಾರ? ಒಟ್ಟು ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
ಹ್ಞೂ eight four three one four three nine four two.
Eight four three one four three nine four two. ನೋಡಿರಿ, ಅಣ್ಣರ ನಂಬರ್ ಕೊಟ್ಟಿದ್ದೀನಿ. ಯಾರಾದರೂ ಕರುಗಳು ಒಟ್ಟು ಎರಡಲ್ಲು, ನಾಲ್ಕಲ್ಲು, ಆರಲ್ಲು ಇರ್ತ ಇರ್ತಕ್ಕಂಥ ಕರುಗಳನ್ನ ತಂದಾರ ಅನ್ನೋರು, ಒಳ್ಳೆ ಕರುಗಳು ಅದಾವು. ಇವ್ರನ್ನ ಸಂಪರ್ಕ ಮಾಡ್ಬೋದು.
ಅದು ಬಡ್ಡಿ ಕಟ್ ಓ.